ವಾದಂತಹ ಮಾರ್ಗಣ ನಿನ್ನದ್ದು ಅಂತ ಮತ್ತೆ ಮತ್ತೆ ಆಡುವಲ್ಲಿ ನನ್ನಲ್ಲಿ ಹುಟ್ಟಿದ ಭಾವವೇ ಕಾರಣವಾಗಿದೆ.
ಹ.
ನಿನ್ನ ಬಾಣ ತಾಗಿದ ಮೇಲೆ ಮತ್ತೆ ಬದುಕಬೇಕು ಎನ್ನಬಹುದಾದ ಭಾವ ಇಲ್ಲ.
ಹ್ಮ್.
ಹಾಗಾಗಿ ಕೇಳಿಕೊಂಡ್ರೆ ಸಿಗುತ್ತದೆ ಅಂತ ಇಲ್ಲ ಉಳಿದೆಡೆಯಲ್ಲಾದರೆ.
ಹ. ಹ್ಮ್. ಹ.
ಆದರೆ ಪ್ರತ್ಯಕ್ಷವಾಗಿ ರಾಮನೇ ಸಾಕ್ಷಾತ್ ಆ ಮಹಾವಿಷ್ಣುವೇ ಈ ನೆಲೆಯಲ್ಲಿ ಬಂದಾಗಲೂ ಕೇಳಿಕೊಳ್ಳದೆ ಹೋದರೆ ನಮ್ಮಂತಹ ಮೂರ್ಖರು ಯಾರೂ ಇಲ್ಲ ಅಂತ ಆಗುತ್ತದೆ.
ಹ. ಹ್ಮ್.
ಸುಗ್ರೀವನಿಗೆ ಏನು ಕೊಡುತ್ತಿ, ಸುಗ್ರೀವನ ಜೊತೆಗೆ ನಿನ್ನ ಸಖ್ಯವೇನು, ಅದು ನನಗೆ ಮುಖ್ಯವಾಗುವುದು ಒಂದೇ ಕಾರಣಕ್ಕೆ.
ಹ. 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 ಹೇಗೆ?
ರಾಮನ ದರ್ಶನ ಮಾಡಿಸಿತಲ್ಲ ಸುಗ್ರೀವನ ಸಖ್ಯ.
ಹ್ಮ್.
ನೀನು ಸುಗ್ರೀವ ಸಖ್ಯ, ಸಖ್ಯದ ನೆಲೆಯಲ್ಲಿ ನೀವು ಒಂದಾದ್ರೆ ವಾಲಿಗೆ ಇಂತಹ ಒಂದು ಜ್ಞಾನೋದಯ ಆಗುತ್ತದೆ ಅಂತ ಆದ್ರೆ ರಾಮ, ನಿನ್ನ ಬಳಸಿನಲ್ಲಿ ಯಾರೇ ಬರಲಿ, ನಿನ್ನ ಬಿಸುಪಿನಲ್ಲಿ ಯಾರೇ ಬರಲಿ, ನಿನ್ನದಾದಂತಹ ಸಂದರ್ಶನಕ್ಕೆ ನಿನ್ನದಾದಂತಹ ಸ್ಪರ್ಶದ ನೆಲೆಯಲ್ಲಿ ಯಾರೇ ಬರಲಿ, ಅದೆಲ್ಲವೂ ದೈವಿಕವಾದ ನೆಲೆಯಲ್ಲಿ ರಾರಾಜಿಸುತ್ತದೆ ಎನ್ನುವುದಕ್ಕೆ ನಾನೇ ಸಾಕ್ಷಿಯಾಗಿ ಕಾಣುತ್ತೇನೆ.
ಹ್ಮ್. ಹ್ಮ್. ಹ. ಹ್ಮ್. ಹ್ಮ್. ಹ.
ಅದಲ್ಲದೆ ಹೋದರೆ ಇವತ್ತಿಗೆ ನನ್ನ ಬಾಯಲ್ಲಿ ಇಂತಹ ಮಾತುಗಳು ಬರುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್. ಹೌದು.
ನಿನ್ನೆಯ ದಿವಸ ತಾರೆ ನನ್ನ ಕಾಲ ಮೇಲೆ ಬಿದ್ದು ಕೇಳಿಕೊಂಡಾಗ ಪ್ರಶ್ನೆಗೆ ಪ್ರಶ್ನೆಯನ್ನೇ ಉತ್ತರವಾಗಿ ನೀಡಿ ಬಂದಿದ್ದೆ.
ಹ. ಹೌದು.
ಗೊತ್ತಿಲ್ಲ ಮುಂದೇನು ಅಂತ.
ಹ್ಮ್.
ಆದರೆ ನಾನು ಸಾಯುತ್ತೇನೆ ಎನ್ನಬಹುದಾದ ಭಾವದಲ್ಲಲ್ಲ, ಅವಳಿಗೆ ಉತ್ತರ ಕೊಡಬೇಕು ಎನ್ನಬಹುದಾದ ನೆಲೆಯಲ್ಲಿ ನನ್ನ ಆತ್ಮವೇ ಸ್ತಂಭೀಭೂತವಾದ ಅನುಭವ ಯಾಕಾಯಿತು ಎನ್ನುವುದಕ್ಕೆ ಇವತ್ತು ನನಗೆ ಕಾರಣ ಸಿಕ್ಕಿತು.
ಹ. ಹ್ಮ್. ಹ. ಹ್ಮ್. ಹ.
ಕಾಲ ಮೇಲೆ ಬಿದ್ದಂತಹ ತಾರೆಯನ್ನು ಸಮಾಧಾನ ಮಾಡಿದೆ ಅಂತ ಭಾವಿಸಿಕೊಂಡೆ.
ಹ್ಮ್.
ಆದರೆ ಅರ್ಥ ಆಯಿತು ನನಗೆ, ಕಾಲ ಮೇಲೆ ಬಿದ್ದದ್ದು ತಾರೆಯಲ್ಲ, ನಾನು ಬಂದು ಬಿದ್ದದ್ದು ನಿನ್ನ ಕಾಲ ಮೇಲೆ ಅಂತ ಇವತ್ತು ನನಗೆ ಅರ್ಥ ಆಯಿತು.
ಹ. ಹ. ಹ.
ಹಾಗಾಗಿ ರಾಮ ರಾಮ ಕೇಳುವುದಿಷ್ಟೇ, ಹೇಳಿಕೊಳ್ಳುವ ಅರ್ಹತೆ ನನಗಿದೆ ಅಂತ ನಾನು ಆಡುವುದಿಲ್ಲ.
ಹ್ಮ್. ಹ. ಹ್ಮ್. ಏನು? ಹ್ಮ್.
ಆದರೆ ಯಾವುದೋ ಕಾಲದಲ್ಲಿ ಎಂತೆಂತಹ ಮಹನೀಯರು, ಎಂತೆಂತಹ ಶ್ರೇಷ್ಠಾತಿ ಶ್ರೇಷ್ಠರಿಗೆ ಮುಕ್ತಿಯನ್ನ ಕೊಟ್ಟಂತಹ ಶಕ್ತಿ ನಿನ್ನದು, ದೈವಿಕ ಶಕ್ತಿ ನಿನ್ನದು.
ಹ. ಹ. ಹ.
ನೀನು ಕೊಟ್ಟಿದ್ದಿ ಅಲ್ಲ, ಉಳಿದವರಾದ್ರೆ ಕೈ ಎತ್ತಿ ಕೊಡಬೇಕು.
ಹ್ಮ್. ಹ್ಮ್.
ನಿನ್ನ ಕಾಲು ಮುಟ್ಟಿದ್ರೂ ನೀನು ಮೋಕ್ಷ ಕೊಡುತ್ತೆ ಅಂತ ಆದ್ರೆ ನೀನೇ ಮೋಕ್ಷಧಾಮ ಅಲ್ವೋ ರಾಮ.
ಹ್ಮ್.
ಇದು ನನಗೀಗ ಅರ್ಥವಾದ ಸಂಗತಿ.
ಹ.
ಹಾಗಾಗಿ ಸದಾಕಾಲ ಹೆಣ್ಣಿನ ಜೊತೆಯಲ್ಲಿಯೇ ತನ್ನದಾದ ಕಾಮದ ಅತಿರೇಕದಲ್ಲಿದ್ದಂತಹ ಯಾವುದೋ ಒಬ್ಬ ಬ್ರಾಹ್ಮಣನಿಗೂ ಸಾಯುವ ಕಾಲದಲ್ಲಿ ವಿಷ್ಣುವಿನ ಹೆಸರನ್ನು ಹೇಳಿದ್ರೆ ಮೋಕ್ಷ ಸಿಕ್ಕಂತಹ ಕಥೆ ಉಂಟಂತೆ.
ಹ್ಮ್. ಹ್ಮ್. ಹ.
ಹಾಗಾದ್ರೆ ಮೋಕ್ಷವನ್ನು ಕೇಳಿದ್ರೆ ತಪ್ಪಲ್ವಲ್ಲ ರಾಮ?
ಹ್ಮ್. ಹ್ಮ್.
ಈ ದೇಹಕ್ಕೆ ಒಡಲವರು ಹೆಚ್ಚಿದೆ, ತಾಪ ಹೆಚ್ಚಿದೆ, ತಾಳಲಾರೆ, ಬದುಕು ಸಾಕು ಎನ್ನಬಹುದಾದ ಭಾವವೇ ಮತ್ತೆ ಮತ್ತೆ ಬರ್ತಾ ಇದೆ.
ಹ. ಹ. ಹ್ಮ್. ಹ. ಹ್ಮ್.
ಹಾಗಾಗಿ ಅರ್ಹತೆ ಇದೆ ಅಂತಲ್ಲ, ನಿನ್ನಲ್ಲಿ ಯೋಗ್ಯತೆ ಇದೆ ಎನ್ನಬಹುದಾದ ನಂಬಿಕೆಯಲ್ಲಿ ಕೇಳುವುದು.
ಹ. ಹ್ಮ್. ಹ.
ಎಲ್ಲರೂ ವಾಲಿ ವಧೆಯನ್ನು ನಿರೀಕ್ಷೆ ಮಾಡಿದ್ರು ರಾಮ.
ಹ್ಮ್.
ವಾಲಿಗೊಂದು ಮೋಕ್ಷ ಕೊಟ್ಟು ಈ ಪ್ರಸಂಗಕ್ಕೊಂದು ಸುಖಾಂತ್ಯವನ್ನು ಹಾಡೋ ರಾಮ, ಹಾಡಿ ಉದ್ಧಾರ ಮಾಡು, ಉದ್ಧಾರ ಉದ್ಧಾರ ಉದ್ಧಾರ.
ವಾಲಿ, ಮುಂದಿನ್ನು ಬದುಕಬೇಕೆಂಬಾಸೆ ಉಂಟೆ ಅಂತ ನಾನು ಕೇಳಿದರೆ ನಿನ್ನ ಕರುಣೆ ಇದ್ದರೆ ಸಾಕು ಅಂತ ನೀನು ಆಡುತ್ತಿ.
ಹ್ಮ್
ಸಾವಿರ ಸಾವಿರ ವರ್ಷಗಳ ಹಿರಿಯವನಾದ ನೀನು ಅತ್ಯಂತ ಕಿರಿಯವನಾದಂತಹ ನನ್ನಲ್ಲಿ ದೇವರನ್ನು ಕಾಣ್ತಾ ಇದ್ದಿ ಅನ್ನೋದು ಸ್ಪಷ್ಟ.
ಹ್ಮ್
ವನವಾಸಗಾಮಿಯಾಗಿ ನಾನು ಅಡವಿಯನ್ನು ಸೇರಿದ ಕಾಲಕ್ಕೆ ಅನೇಕ ತಪಸ್ವಿಗಳೆಲ್ಲ ನನ್ನ ಚರಣಕ್ಕೆರಗುವುದಕ್ಕೆ ಬಂದರು.
ಆ ಹ್ಮ್
ಅವರೇನು ಯಾವ ರೀತಿಯಲ್ಲಿ ನನ್ನನ್ನು ದೇವರಾಗಿ ಕಾಣ್ತಾ ಇದ್ದಾರೋ ನನಗೆ ಅರ್ಥವಾಗುವುದಿಲ್ಲ. ನಾನಂತೂ ದಶರಥಾತ್ಮಜ ಅಂತ ನಾನು ಆಡಿದೆ.
ಹ್ಮ್
ಯದ್ಭಾವಂ ತದ್ಭವತಿ ಅಂತ ಒಂದು ಮಾತುಂಟು.
ನಾವೆಲ್ಲ ಅರ್ಥ ಮಾಡಿಕೊಂಡಿದ್ದು ದೇವರೇ, ಋಷಿ ಮುನಿಗಳಿರ್ಬಹುದು, ಈಗ ನಾನಿರಬಹುದು.
ಹ ಹ
ದೇವರು ಎಲ್ಲ ಕಡೆಯಲ್ಲಿದ್ದಾನೆ, ನೋಡುವ ಶಕ್ತಿ ನಮಗೂ ಬರಬೇಕು.
ಹ ಹೌದು.
ಇಲ್ಲ ಅಂತ ಆದ್ರೆ ನನ್ನ ಜೊತೆಯಲ್ಲೇ ಇದ್ರೂ ದೇವರು ತಾನು ಮನುಷ್ಯ ಅಂತಾನೆ ಹೇಳಿಕೊಂಡಿರ್ತಾನೆ.
ಹ್ಮ್ ಹ
ಇದು ದೇವರು ಮನುಷ್ಯನಾಗಿ ಬಂದು ಮನುಷ್ಯರನ್ನೋ ಅಥವಾ ನಮ್ಮಂತಹ ವಾನರರನ್ನೋ ಪರೀಕ್ಷೆ ಮಾಡ್ಲಿಕ್ಕಿರ್ಬೇಕು ಅಂತ ಭಾವಿಸ್ತೇವೆ.
ಹೌದು. ಆ ನೆಲೆ ಹ್ಮ್ ಹ್ಮ್ ಹ ಹೌದು.
ಹಾಗಾಗಿ ದರ್ಶನ ಬಹಳ ಮುಖ್ಯ, ಸಂದರ್ಶನ ಸುಲಭ, ದರ್ಶನ ಕಷ್ಟ ಅಂತ ಅರ್ಥ ಆಯಿತು ನಮಗೆ.
ಹ ಆ ನೆಲೆಯಿಂದ ನೀನು ಮೋಕ್ಷವನ್ನೇ ಅಪೇಕ್ಷಿಸ್ತೀಯ ಅಂತಾದರೆ ನೀನು ಕಂಡುಕೊಂಡಂತಹ ದೇವರು ನಿನಗೆ ಮೋಕ್ಷವನ್ನು ಕರುಣಿಸುವುದಕ್ಕೆ ಸಿದ್ಧನಾಗ್ತಾನೆ.
ಆ ಆ ಆ
ಆ ನೆ ಆ ಮೋಕ್ಷಗಾಮಿಯಾಗಿ ಹೊರಡುವಂತಹ ನೀನು ಏನಾದರೂ ಆಸೆಗಳಿದ್ರೆ ಕೇಳಬಹುದು.
ಒಂದೇ ಆಸೆ,
ಏನು?
ಸುಗ್ರೀವನ ಜೊತೆಗಿನ ವೈರ ತಾತ್ಕಾಲಿಕವಾದದ್ದು.
ಹ ಹ್ಮ್
ಹೇಳಿ ಕೇಳಿ ಮಾಯಾವಿಯ ಪ್ರಕರಣ ಅಲ್ವ, ಅರ್ಥ ಆಯಿತು.
ಹೌದು. ಹ
ಮಾಯಾವಿ ಹೇಳುವುದು ಭೌತಿಕವಾದ ಶಕ್ತಿ ಅಲ್ಲ, ಅದು ಅಗೋಚರವಾದ ಮಾಯಾ.
ಹ ಹೌದು.
ಈ ವಾಲಿಯ ಮಾಯೆಯನ್ನು ಸರಿಸುವುದಕ್ಕೆ ಬೇಕಾಗಿ ಇದೆಲ್ಲ ಆದದ್ದು, ಮಾಯಾವಿಯ ಪ್ರಕರಣ ಆದದ್ದು ಹಾಗೆ.
ಹ
ಮಾಯಾಂತು ಪ್ರಕೃತಿಂ ವಿದ್ಯಾತ್ ಮಾಯಿನಂತು ಮಹೇಶ್ವರಂ ನಾವು ಕೇಳಿದ್ದು.
ಹೌದು. ಹ
ಪ್ರಾಕೃತಿಕವಾಗಿ ಸಕಲವೂ ಮಾಯೆಯಿಂದಲೇ ಮೋಹಿತ.
ಹ ಹ್ಮ್
ಮಾಯಿನ್ ಮಾಯಾವಿ ಅಲ್ಲಿ ಕಂಡವನಲ್ಲ, ನನಗೆ ಅರ್ಥ ಆಯಿತು.
ಹ ಹ್ಮ್
ಅದು ಉಪಾಧಿ, ನಿಜಾರ್ಥದ ಮಾಯಾವಿ ನೀನು.
ಹ್ಮ್
ಅರ್ಥಾತ್ ಮಾಯೆಯನ್ನು ನಿನ್ನೊಳಗೂ ಮಾಡಿಕೊಂಡದ್ದು.
ಹ ಹ್ಮ್ ಹ್ಮ್
ನಾವೆಲ್ಲ ಮಾಯೆಯ ಒಳಗೆ, ನೀನು ನಿನ್ನೊಳಗೆ ಮಾಯೆ. ನಾವೆಲ್ಲ ಮಾಯೆಯ ಒಳಗಿದ್ದೇವೆ, ನೀನು ಆ ಮಾಯೆಯನ್ನೇ ನಿನ್ನೊಳಗೂ ಮಾಡಿಕೊಂಡಿ ಅಂತಂದ್ರೆ ಬೇರೆ ಹೇಳಲಿಕ್ಕಿಲ್ಲ.
ಹ ಹ್ಮ್ ಹ ಹ್ಮ್
ಆ ಮಾಯೆ ಇವತ್ತು ಇಲ್ಲಿಲ್ಲ, ನನಗೆ ಅರ್ಥ ಆಗಿದೆ. ಆ ಮಾಯೆ ಅಲ್ಲಿಗೆ ಹೋಗಿದೆ.
ಹ ಹ್ಮ್
ಅಲ್ಲಿ ಹೋಗಿದ್ಯಾಕೆ? ಅಲ್ಲೊಂದಷ್ಟು ವ್ಯವಸ್ಥೆ ಸರಿ ಮಾಡಲಿಕ್ಕೆ ನಮಗೆ ಅರ್ಥ ಆಗಿದೆ.
ಹ್ಮ್
ಇದನ್ನು ನಾವು ಗ್ರಹಿಸಿಕೊಂಡ್ರೆ ಕೇಳಿಕೊಳ್ಳುವುದಿಷ್ಟೇ ರಾಮ, ಸುಗ್ರೀವನ ಜೊತೆಯಲ್ಲಿ ಸಂದ ನನಗಿದ್ದಂತಹ ಭ್ರಾತೃವಾತ್ಸಲ್ಯಕ್ಕೆ ತುದಿ ಮೊದಲಿಲ್ಲ.
ಹ ಏನು? ಹ ಹ್ಮ್
ಆ ಭ್ರಾತೃವಾತ್ಸಲ್ಯದ ಕಾರಣದಿಂದಲೇ ಯಾವ ವಾಲಿಯನ್ನ ಕೊಲ್ಲುವುದಕ್ಕೆ ನಿನ್ನನ್ನು ಕರೆದುಕೊಂಡು ಬಂದನೋ ಅದೇ ಸುಗ್ರೀವ ಅಲ್ಲಿ ಶತಪಥ ತಿರುಗುತ್ತಾ ಕಣ್ಣೀರ ಧಾರೆಯಾಗಿ ಹೋಗಿದ್ದಾನೆ.
ಹ ಹ ಹೌದು.
ಇದು ನಮ್ಮ ಭ್ರಾತೃತ್ವ.
ಹೌದು.
ನೀವು ಅಂತಹ ಭ್ರಾತೃವಾತ್ಸಲ್ಯದಲ್ಲಿರುವ ಕಾರಣ ನಿನಗೆ ಅರ್ಥ ಆಗುತ್ತದೆ.
ಹ್ಮ್
ಸುಗ್ರೀವ ನಿನ್ನ ಸ್ನೇಹಿತ ಅಂತ ಆಡ್ತಾ ಇದ್ದಿ.
ಹ
ನಿಮ್ಮ ನಡುವೆ ತುಲ್ಯಾರಿ ಮೈತ್ರಿಯ ಸ್ನೇಹದ ಬಂಧ ಅಗ್ನಿಸಾಕ್ಷಿಕವಾಗಿದೆ.
ಹೌದು.
ಅಗ್ನಿಸಾಕ್ಷಿಕವಾಗಿ ಕೈ ಹಿಡಿದ ಹೆಂಡತಿಯನ್ನೇ ಬಿಟ್ಟ ವಾಲಿಯಲ್ಲಿ ಅಗ್ನಿಸಾಕ್ಷಿಕವಾಗಿ ತನ್ನದ್ದಾದ ಸ್ನೇಹವನ್ನ ಚಾಚಿದಂತಹ ರಾಮನಲ್ಲಿ ಸುಗ್ರೀವನಲ್ಲಿ ಎಂಬಲ್ಲಿಗೆ ಆ ಸಖ್ಯ ಹಾಗೇ ಇರಲಿ ಅಂತ ಭಾವಿಸ್ತೇನೆ.
ಹ. ಹ್ಮ್. ಹ. ಹ.
ಜೊತೆಗೆ ಸುಗ್ರೀವನಲ್ಲಿ ನಿನ್ನನ್ನು ಸೇರಿ ಸುಗ್ರೀವನಲ್ಲಾಡುವುದು.
ಹ. ಹ್ಮ್.
ನನ್ನ ಪತ್ನಿಯಾದಂತಹ ತಾರೆ ಇಂದಿನಿಂದ ನಿಮ್ಮ ವಶ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂತ ಆಡುತ್ತೇನೆ.
ಹ್ಮ್. ಹೌದು. ಹ.
ಅಂಗದ ಕುಮಾರ ಇನ್ನೂ ಚಿಕ್ಕ ಹುಡುಗ.
ಹ. ಹೌದು.
ದೇವರೇ, ಅಂಗದ ಅಂತಂದ್ರೆ ಆಭರಣ ಅಂತ ಅರ್ಥ.
ಹ. ಹೌದು.
ಈ ಕಿಷ್ಕಿಂಧೆಯ ಆಭರಣವಾಗಬೇಕು ಎನ್ನುವ ಕಾರಣಕ್ಕೆ ಅವನಿಗೆ ಅಂಗದ ಅಂತ ಹೆಸರಿಟ್ಟಿದ್ದು ನಾವು.
ಹ್ಮ್.
ಈ ಕಾಲಕ್ಕೆ ಕಿಷ್ಕಿಂಧಾಧಿಪತ್ಯವನ್ನು ಸುಗ್ರೀವನೇ ಹೊಂದಲಿ, ಯುವರಾಜನಾಗಿ ನಮ್ಮ ಅಂಗದನಿರಲಿ.
ಹ. ಹ. ಹ್ಮ್.
ಈ ಕಿಷ್ಕಿಂಧೆಯಲ್ಲಿ ಕಳೆದು ಹೋದಂತಹ ಆಭರಣ ಅಲ್ಲ, ಆಭರಣ ತನ್ನ ಕಳೆಯನ್ನು, ತನ್ನದ್ದಾದಂತಹ ಸೌಂದರ್ಯವನ್ನು ನನ್ನ ಮೂಲಕ ಕಳೆದುಕೊಂಡಿದ್ದನ್ನ ನನ್ನ ಮಗನ ಮುಖ ಮೂಲಕ ಇಡೀ ಈ ಕಿಷ್ಕಿಂಧೆ ಪಡೆದುಕೊಳ್ಳುವಂತಾಗಲಿ ಎನ್ನುವುದಷ್ಟೇ ಆಸೆ.
ಹ. ಹ. ಹ.
ನನಗೊಂದು ಮೋಕ್ಷ, ಅವರಿಗೊಂದು ಸಖ್ಯ, ನನ್ನ ಮಗನಿಗೆ ನನ್ನ ಹೆಂಡತಿಗೊಂದು ಆಶ್ರಯವನ್ನಿತ್ತೆ ಅಂತಾದ್ರೆ ಸಮಾಧಾನ ಚಿತ್ತನಾಗಿ ನಿನ್ನ ಪರಂಧಾಮವನ್ನು ಸೇರುವಲ್ಲಿ ವಾಲಿಯ ಆತ್ಮ, ಆಲಿಯ ಮನಸ್ಸು ಈ ಕ್ಷಣಕ್ಕೆ ಸಿದ್ಧವಾಗುತ್ತಾ ಇದೆ ಸ್ವಾಮಿ.
ವಾಲಿ. ಹ್ಮ್. ಹ. ಹ್ಮ್. ಹ. ವಾಲಿ, ಮೋಕ್ಷಗಾಮಿಯಾಗಿ ಹೊರಟಂತ ನೀನು ಮೋಕ್ಷವನ್ನು ಪಡೆಯಬೇಕು ಅಂತ ಆದರೆ ಈ ಜೀವನದ ಬಂಧನಗಳನ್ನೆಲ್ಲ ಕಳಚಿಕೊಳ್ಳಬೇಕು. ನಿನ್ನನ್ನು ಅವಲಂಬಿಸಿಕೊಂಡಿರುವಂತಹ ತಾರೆಯೋ ಅಂಗದನೋ ಅನಾಥರಾಗ್ತಾರೆ ಅಂತ ಚಿಂತಿಸಬೇಕಾದಿಲ್ಲ.
ಹ್ಮ್
ಯಾವ ಸುಗ್ರೀವ ನಿನ್ನ ಮರಣದಿಂದ ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೇಯುತ್ತಾ ಕಣ್ಣೀರಿಳಿಸ್ತಾ ಇದ್ದಾನೋ ಅವನಿಗೆ ಈ ಕಿಷ್ಕಿಂದೆಯ ಪಾರುಪತ್ಯವನ್ನು ವಹಿಸಿಕೊಡು.
ಹಾ ಸರಿ.
ನಿನ್ನ ಸುತನಾದಂಥ ಅಂಗದ ತಮ್ಮನಾದಂಥ ಸುಗ್ರೀವನಿಂದ ಮುಂದೆ ತೊಂದರೆಗೊಳಗಾಗ್ತಾನೆ ಅಂತ ಚಿಂತಿಸಬೇಕಾದಿಲ್ಲ.
ಹಾ ಹಾ
ಇದುವರೆಗೆ ಅಯೋಧ್ಯೆಯಲ್ಲಿ ನನಗೆ ಮೂವರು ತಮ್ಮಂದಿರು, ಇನ್ನು ಮುಂದೆ ಅಂಗದನನ್ನು ಸೇರಿ ನಾಲ್ವರು ತಮ್ಮಂದಿರು ಅಂತ ನಾನು ಭಾವಿಸಿಕೊಳ್ತೇನೆ.
ಹಾ ಧನ್ಯ ಸ್ವಾಮಿ, ಧನ್ಯ.
ನಿನ್ನ ಕೈ ಹಿಡಿದು ಧರ್ಮಪತ್ನಿಯಾಗಿ ಜೀವನವನ್ನು ಸಾಗಿಸಿದ ತಾರೆ, ಅವಳ ಕುರಿತಾಗಿ ನೀನು ಯೋಚಿಸಬೇಕಾದಿಲ್ಲ.
ಹಾ
ಸುಗ್ರೀವನು ಅವಳನ್ನು ಗೌರವದಿಂದ ಕಾಣುವ ಹಾಗೆ ಮಾಡ್ತೇನೆ.
ಸರಿ.
ಮಾತ್ರ ಅಲ್ಲ, ಲೋಕಮುಖದಲ್ಲಿ ಪ್ರಾತಸ್ಮರಣೀಯಳಾಗಿ ಅವಳು ಮುಂದೆ ಕಾಣಿಸಿಕೊಳ್ಳುವುದಕ್ಕಿದ್ದಾಳೆ.
ಓಹೋ,
ಆ ಕಾರಣಕ್ಕಾಗಿ ನೀನು ಮೋಕ್ಷವನ್ನು ಪಡೆಯುವುದಕ್ಕೆ ಸಿದ್ಧನಾಗಿದ್ದಿ ಅಂತಾದ್ರೆ ಇಗೋ ನಾನು ಪ್ರಯೋಗಿಸಿದಂತಹ ಬಾಣವನ್ನ ಹಿಂದೆ ಸೆಳೆಯುತ್ತೇನೆ.
ಹ್ಮ್ ನೆನಪಾಗುತ್ತಾ ಉಂಟು.
ಹ.
ಒಂದು ಕಾಲದಲ್ಲಿ ಇಲ್ಲಿಯೇ ನಿಕ್ಷೇಪವಾಗಿತ್ತು ನಿನ್ನ ನನ್ನದ್ದಾದಂತಹ ಪ್ರಾಣ, ನಿನಗೆ ಬೇಕಾದಾಗ ಪಡೆದುಕೋ ಅಂತ ಎಲ್ಲೋ ಹೇಳಿದ್ದ ನೆನಪು.
ಹ.
ಇವತ್ತಿಗಾಗುವಾಗ ಅದನ್ನು ಪಡೆದುಕೊಳ್ಳುವ ಸ್ವಾಮಿಯೇ ಬಂದು ಕೇಳುತ್ತಾನೆ ಅಂತ ಆದ್ರೆ ಅದು ವಧೆಯಲ್ಲ, ಅದು ಮೋಕ್ಷ.
ಹ್ಮ್. ಹ. ಹ. ಹ್ಮ್.
ಎಲ್ಲಿಂದ ಮೋಕ್ಷ?
ಹ್ಮ್.
ಕಿಷ್ಕಿಂಧೆಯಿಂದ, ಈ ಮೂರು ಲೋಕದಿಂದ, ಈ ಏಳು ಲೋಕದಿಂದ ಸಕಲತ್ರ ಮೋಕ್ಷ ಸಿಗುತ್ತದೆ ಅಂತ ಆದ್ರೆ ರಾಮ, ನಿನ್ನ ಪರಮ ಪವಿತ್ರವಾದಂತಹ ಚರಣಸ್ಪರ್ಶವನ್ನ ಮಾಡುತ್ತಾ ಇದ್ದೇನೆ.
ಹ. ಹ. ಹ.
ಅಷ್ಟೇ ಪರಮ ಪವಿತ್ರವಾದ ನಿನ್ನ ಹಸ್ತಸ್ಪರ್ಶದಿಂದ ನನ್ನನ್ನು ಉದ್ಧಾರ ಮಾಡು, ಉದ್ಧಾರ ಮಾಡು, ಉದ್ಧಾರ.
ಹ. ಇಗೋ ಪ್ರಯೋಗಿಸಿದ ಬಾಣವನ್ನ ಸೆಳೆದಿದ್ದೇನೆ ಸೆಳೆದಿದ್ದೇನೆ.
ರಾಮ ರಾಮ ರಾಮ.
ರಾಮ.
ರಾಮ.